ನೀವೇನಾದ್ರೂ ಡ್ರ್ಯಾಗನ್ ಫ್ರೂಟ್ ಅಥವಾ ಮಾವಿನ ಹಣ್ಣನ್ನ ಬೆಳಿಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಮ್ಮ ರೈತರು ಮಾಡೋ ಮಿಸ್ಟೇಕ್ ಏನ್ ಗೊತ್ತಾ? ಇವಾಗ ಒಂದು ಕಾಮನ್ ಬೆಳೆ ಅಂತ ತಗೊಂಡ್ರೆ ಅದಕ್ಕೆ ಒಂದು ಮಾರ್ಕೆಟ್ ಐದು ವರ್ಷ ಇರುತ್ತೆ. ಅದಾದ ನಂತರನೂ ಕೂಡ ಅದಕ್ಕೆ ಮಾರ್ಕೆಟ್ ಇರ್ಬೇಕಂದ್ರೆ ಅದಕ್ಕೆ ಬೈ ಪ್ರಾಡಕ್ಟ್ಸ್ ಅನ್ನೋದು ಇರಬೇಕು. ಸೊ ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಕರಿತೀವಿ. ಇವಾಗ ನೋಡಿ, ಡ್ರ್ಯಾಗನ್ ಫ್ರೂಟ್ ಏನಕ್ಕೆ ಫೈಲ್ಯೂರ್ ಆಯ್ತು ಅಂತ ಹೇಳ್ತೀನಿ. ಡ್ರ್ಯಾಗನ್ ಫ್ರೂಟ್ ಸ್ಟಾರ್ಟಿಂಗ್ ಯಾರು ಬೆಳೆದ್ರು ಅವರು ಒಂದು ಎಕರೆಗೆ ಹತ್ತರಿಂದ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಮಾಡಿರೋರು ಕೂಡ ನಾನು ನೋಡಿದ್ದೀನಿ. ಬಟ್ ಯಾವಾಗ ಈ ಡ್ರ್ಯಾಗನ್ ಫ್ರೂಟ್ ಅನ್ನ ಎಲ್ಲರೂ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದ್ರೆ, ಇವಾಗ ಫಸ್ಟ್ ಈ ಡ್ರ್ಯಾಗನ್ ಫ್ರೂಟ್ ನ ಬೇರೆ ದೇಶಗಳಿಂದ ತರಿಸಿ ಕೆಲವೊಂದು ಯುವ ರೈತರು ಇದನ್ನ ಬೆಳೆದ್ರು. ಸೊ ಒಳ್ಳೆ ಆದಾಯ ಮಾಡ್ಕೊಂಡ್ರು. ಅವಾಗ ಇದು ಹೊಸ್ತಿತ್ತು. ಸೊ ಬೇರೆ ದೇಶದಿಂದ ಇಂಪೋರ್ಟ್ ಆಗೋದು ನಮ್ಮ ಲೋಕಲ್ ಮಾರ್ಕೆಟ್, ಬಿಗ್ ಬ್ಯಾಸ್ಕೆಟ್ ಅಥವಾ ಮೋರು, ಸೊ ಇಂಥದಕ್ಕೆ ಇದು ಹೋಗ್ತಿತ್ತು. ಅವಾಗ ಒಳ್ಳೆ ಆದಾಯವನ್ನ ಮಾಡ್ತಿದ್ರು. ಅದಾದ ನಂತರ ಯಾವಾಗ ಅಂದ್ರೆ ಇವಾಗ ಯೂಟ್ಯೂಬರ್ಸ್ ಆಗಲಿ, ಇನ್ಸ್ಟಾಗ್ರಾಮ್ ಅವರಾಗಲಿ, like farmers, young farmers interview ಮಾಡಿರ್ತಾರಲ್ವಾ. So ನನ್ನ ಎಕರೆಗೆ ಇಪ್ಪತ್ತು ಲಕ್ಷ ಮಾಡಿದೆ, ಮೂವತ್ತು ಲಕ್ಷ ಮಾಡಿದೆ ಅಂದ್ರೆ ಅಂದ್ರೆ ಆಲ್ಮೋಸ್ಟ್ ನೀವು ಐದು ವರ್ಷ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಈ ಐದು ವರ್ಷದಲ್ಲಿ ಎರಡನೇ ವರ್ಷ ಅಥವಾ ಮೂರನೇ ವರ್ಷ ಈ ತರ ಇಂಟರ್ವ್ಯೂ ಬರುತ್ತೆ, ಅಂದ್ರೆ ಚಾಲ್ತಿಗೆ ಬರುತ್ತೆ ಈ ಬೆಳೆ ಅನ್ನೋದು. ಸೊ ಅವಾಗ ರೈತರು ಏನ್ ಅನ್ಕೊಳ್ತಾರೆ ಅಂದ್ರೆ, ವಾವ್, ಇಷ್ಟೊಂದು ಬೆಳೆ ಅರ್ನ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಎಲ್ಲ ಈ ಡ್ರ್ಯಾಗನ್ ಫ್ರೂಟ್ ಅನ್ನ ಹಾಕ್ಬಿಟ್ರು. ನೋಡಿ, ಇದು ಝೀರೋ ಮೈಂಟೆನೆನ್ಸ್ ಬೆಳೆ ಅಂತ ಹೇಳ್ಬೋದು. ನೀವು ಒಂದ್ಸಲ ಹಾಕಿದ್ರೆ ಸಾಕು, ಸ್ಟಾರ್ಟಿಂಗ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಬಟ್ ಇದಕ್ಕೆ ನಿಮ್ಗೆ ಮೈಂಟೆನೆನ್ಸ್ ಏನೂ ಬೇಕಾಗೋದಿಲ್ಲ. ನೀರು ಹದಿನೈದು ದಿನಕ್ಕೆ ಒಂದ್ಸಲ ಕೊಟ್ಟರು ನಡೆಯುತ್ತೆ, ತಿಂಗಳಿಗೊಂದ್ಸಲ ಕೊಟ್ಟರು ನಡೀತಿತ್ತು. ಜಸ್ಟ್ ಬುಡದಲ್ಲಿ ನೀರ್ ನಿಲ್ದಂಗೆ ನೋಡ್ಕೋಬೇಕಾಗಿತ್ತು. ಸೊ ಏನ್ ಮಾಡಿದ್ರು, ಐದು ವರ್ಷದಲ್ಲಿ ನೀವು ಮೊದಲನೇ ವರ್ಷ ಹಾಕಿದ್ರೆ ಒಳ್ಳೆ ಪ್ರಾಫಿಟ್ ನೋಡ್ಬೋದಾಗಿತ್ತು. ಯಾವ ಎಲ್ಲ ಜನ ಎಲ್ಲ ಯಾವಾಗ ಹಾಕಿದ್ರು ಮೂರನೇ ವರ್ಷದಲ್ಲಿ. ಸೊ ಆ ಮೂರನೇ ವರ್ಷದ ಯಾವಾಗ ಕ್ರಾಪ್ ಆಗಿ ಬರುತ್ತೆ, ನಾಲ್ಕು ಅಥವಾ ಐದನೇ ವರ್ಷಕ್ಕೆ. ಅವಾಗ ಏನಾಗುತ್ತೆ ಅಂದ್ರೆ ಇದಕ್ಕೆ ಯಾವುದೇ ತರದ ಬೈ ಪ್ರಾಡಕ್ಟ್ಸ್ ಅನ್ನೋದಿಲ್ಲ. ಸೊ ಮಾರ್ಕೆಟ್ ಅನ್ನೋದು ಫುಲ್ ಬಿದ್ದೋಯ್ತು. ಸೊ ಅದಕ್ಕೆ ಡ್ರ್ಯಾಗನ್ ಫ್ರೂಟ್ ನೀವು ಯಾವುದೇ ಹೊಸದನ್ನ ಬೆಳೀರಿ ಅಂದ್ರೂ ಕೂಡ ಈ ಡ್ರ್ಯಾಗನ್ ಫ್ರೂಟ್ ಅನ್ನ ಕಂಪೇರ್ ಮಾಡಿ ತೋರಿಸ್ತಾರೆ. ಇನ್ನೊಂದೇನಂದ್ರೆ ಇದಕ್ಕೆ ಬೈ ಪ್ರಾಡಕ್ಟ್ಸ್ ಅನ್ನೋದಿಲ್ಲ, ಕನ್ಸ್ಯೂಮು ಕೂಡ ತುಂಬಾ ಕಡಿಮೆ. ಇವಾಗ ನಮ್ಮ ಜನ ಸೇವನೆ ಮಾಡೋದೇ ಕಡಿಮೆ. ಇವಾಗ ಇನ್ನೊಂದು ಏನಂದ್ರೆ ಮಾವಿನ ಹಣ್ಣು. ನೋಡಿ, ಮಾವಿನ ಹಣ್ಣು ಈಗಾಗಲೇ ಲಕ್ಷ ಎಕರ್ ಎಕರ್ ಮೇಲೆ ಬೆಳೀತಿದ್ದಾರೆ, ಹೆಕ್ಟರ್ ಮೇಲೆ. ಸೊ ಇವಾಗ ನೀವೇನಾದ್ರೂ ಹಾಕಿ ನೀವು ಮಾರ್ಕೆಟ್ ಅನ್ನ ಇದ್ ಮಾಡ್ತೀರಾ ಅಂದ್ರೆ ಕಷ್ಟ. ಅಂಡ್ ಮಾವಿಗೆ ರೇಟ್ ಬೀಳೋದಕ್ಕೆ ಮೈನ್ ಕಾರಣ ಬಂದ್ಬಿಟ್ಟು ಮೀಡಿಯಾಗಳು. ಅದರಲ್ಲಿ ಆ ಕೆಮಿಕಲ್ ಇರುತ್ತೆ, ಈ ಕೆಮಿಕಲ್ ಇರುತ್ತೆ, ಹಾಗೆ ಹೀಗೆ ಅಂತ ಭಯ ಹುಟ್ಟಿಸ್ಬಿಟ್ಟು, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಮಾವಿನ ಸೀಸನ್ ಬಂತು ಅಂದ್ರೆ ಪ್ರತಿಯೊಬ್ಬರ ಮನೇಲೂ ಮಾವಿನ ಹಣ್ಣು ಅನ್ನೋದು ಇರ್ತಿತ್ತು. ಬಟ್ ಈಗ ಜಂಕ್ ಫುಡ್ ಕಾಲ. ಸೊ ಎಲ್ಲ ಜಂಕ್ ಫುಡ್ಗೆ ಜಾಸ್ತಿ ಅಡಿಕ್ಟ್ ಆಗ್ತಿದ್ರೆ ಮಾವಿನ ಸೇಲ್ಸ್ ಅನ್ನೋದು ಕಡಿಮೆ ಆಗ್ತಿದೆ. ಸೊ ಈಗಲೇ ಮಾವು ಸ್ಯಾಚುರೇಷನ್ ಲೆವೆಲ್ ಅಲ್ಲಿ ಇದೆ. ಅಂದ್ರೆ ಮಾವು ಈಗಿರೋ ಬೆಳೆಗಾರರಿಗೆ ಸರಿಯಾಗಿ ಇದು ಸಿಗ್ತಿಲ್ಲ. ಅಂಡ್ ಮಾವು ನಿಮ್ಗೆ ಒಂದ್ಸಲ ಹಾಕಿದ್ರೆ ಇಪ್ಪತ್ತ್ ಮೂವತ್ತು ವರ್ಷ, ನಲ್ವತ್ತು ವರ್ಷ ಇರುತ್ತೆ. ಸೊ ಇವಾಗ ನೀವೇನಾದ್ರೂ ಮಾವನ್ನ ಹಾಕಿದ್ರೆ ಎಲ್ಲಿ ರೈತರಿಗೆ ಬೆಳೆ ಸಿಗುತ್ತೆ? ಸೊ ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಸ್ಟಾರ್ಟಿಂಗ್ ಬಂದಾಗ ನೀವು ಐದು ವರ್ಷ ಅಂತ ಹೇಳಿದ್ನಲ್ವಾ ಯಾವುದೇ ಒಂದು ಬೆಳೆಗೆ, ಸೊ ಅದಕ್ಕೆ ಬೈ ಪ್ರಾಡಕ್ಟ್ಸ್ ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಬೈ ಪ್ರಾಡಕ್ಟ್ಸ್ ಇದ್ರೆ ನೀವು ಮೂರು ಅಥವಾ ನಾಲ್ಕನೇ ವರ್ಷದಲ್ಲಿ ಆ ಬೆಳೆಯನ್ನು ಹಾಕ್ಬೇಕು. ಇಲ್ಲ ಅಂದ್ರೆ ಅದು ಆಲ್ರೆಡಿ ತುಂಬಾ ಜನ ಬೆಳೀತಿದ್ರ ಅಂದ್ರೆ ಯಾವುದೇ ಕಾರಣಕ್ಕೂ ಹಾಕ್ಬೇಡಿ. ಅವೆಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಚೇಪೆಕಾಯಿ ಸ್ಟಾರ್ಟಿಂಗ್ ಬೆಳೆದವಾಗ ಅಂದ್ರೆ ಪೇರಳೆ ಹಣ್ಣು, ತೈವಾನ್ ಪಿಂಕ್, ತೈವಾನ್ ವೈಟ್ ಬೆಳೆದವಾಗ ಒಂದೊಂದು ಎಕರೆಗೆ ಇಪ್ಪತ್ತೈದು ಲಕ್ಷ ಮಾಡಿರೋರು ಕೂಡ ಇದ್ದಾರೆ. ಆದ್ರೆ ಯಾವಾಗ ಅದು ಅಂದ್ರೆ ಯಾವಾಗ ಅದು ಒಳ್ಳೆ, ಅದೇ ಇವಾಗ ನಾನು ಐದು ವರ್ಷ ಅಂತ ಹೇಳಿದ್ನಲ್ಲ, ಮೂರನೇ ವರ್ಷಕ್ಕೆ ಬರುತ್ತೋ ಅವಾಗ ಎಲ್ಲ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಪ್ರೈಸ್ ಅನ್ನೋದು ಬಿತ್ತು. ಬಟ್ ಹಂಗಂತ ಇದು ಏನು ಫುಲ್ಲು ಬಿದೋಗಿಲ್ಲ, ಒಂದು ಆವ್ರೇಜ್ ಸ್ಟೇಜಲ್ಲಿ ಇದೆ, ಯಾಕಂದ್ರೆ ಅದಕ್ಕೆ ಬೈ ಪ್ರಾಡಕ್ಟ್ಸ್ ಅನ್ನೋದಿದೆ. ಸೊ ಇವಾಗ ಜಪಾನ್ ರೆಡ್ ಡೈಮಂಡ್ ಮತ್ತೆ ಜಪಾನ್ ಬ್ಲಾಕ್ ಡೈಮಂಡ್ ಅನ್ನೋದು ಈಗ ಟ್ರೆಂಡಿಂಗ್ ಇದೆ. ಈಗ ಯಾರು ಹಾಕ್ತಾರೋ ಇನ್ನೊಂದು ಎರಡು ಮೂರು ವರ್ಷ ದುಡ್ಡು ಅನ್ನೋದನ್ನ ಮಾಡ್ಕೊಳ್ತಾರೆ. ಬಟ್ ಅದಾದ ನಂತರ ಏನಾಗುತ್ತೆ, ಅದಕ್ಕೂ ಕೂಡ ಮಾರ್ಕೆಟ್ ಎಲ್ಲರೂ ಬೆಳೆಯಕ್ಕೆ ಸ್ಟಾರ್ಟ್ ಆದ್ರೆ ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ಬಟ್ ಬೈ ಪ್ರಾಡಕ್ಟ್ಸ್ ಇರೋದ್ರಿಂದ ಚೇಪೆಕಾಯಿ ಅನ್ನೋದು ಸೇಫ್. ಇನ್ನೊಂದು ಬಟರ್ ಫ್ರೂಟ್. ಬಟರ್ ಫ್ರೂಟ್ ಅಲ್ಲಿ ಹ್ಯಾಶ್ಗೆ ಮಾತ್ರ ಡಿಮ್ಯಾಂಡ್ ಇರುವಂತದ್ದು. ಬಟರ್ ಫ್ರೂಟ್ ಹ್ಯಾಶ್ ಬಿಟ್ಟು ನೀವು ನಾರ್ಮಲ್ ವೆರೈಟಿಗಳನ್ನ ಹಾಕಿದ್ರೆ ಯಾವುದೇ ಕಾರಣಕ್ಕೂ ರೇಟ್ ಸಿಗಲ್ಲ. ರೈತರಿಗೆ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಕೆಲವೊಂದು ಜ್ಯೂಸ್ ಅಂಗಡಿಗೆ ಹಾಕೋರು ನೂರ ಇಪ್ಪತ್ತು ರೂಪಾಯಿ ಸಿಗ್ತಿದೆ ಅಷ್ಟೇ. ಹ್ಯಾಶ್ಗೆ ಯಾಕಂದ್ರೆ ಅದು ಇಂಡಸ್ಟ್ರಿಗಳಿಗೆ ಹೋಗುತ್ತೆ, ಅದು ಬ್ಯೂಟಿ ಇಂಡಸ್ಟ್ರಿಗೆ ಹೋಗುತ್ತೆ, ಮತ್ತೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗುತ್ತೆ. ಮೂವತ್ತು ದಿನದವರೆಗೂ ಕೂಡ ಅದನ್ನ ಹೋಲ್ಡ್ ಮಾಡ್ಬೋದು. ಸೊ ಅದಕ್ಕೆ ಬಟರ್ ಫ್ರೂಟ್ ಹ್ಯಾಶ್ ಅನ್ನ ಮಾತ್ರ ಹಾಕೊಳ್ಳಿ. ಮತ್ತೆ ಕೆಲವೊಂದಕ್ಕೆ ಇವಾಗ ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಮಾಡಿದ್ದೆ ಬ್ಲೂಬೆರಿ ಬಗ್ಗೆ, ಅಥವಾ ಬಟರ್ ಫ್ರೂಟ್ ಆಗಲಿ ಅಥವಾ ಈ ಡ್ರ್ಯಾಗನ್ ಫ್ರೂಟ್ ಆಗಲಿ, ಕೆಲವೊಂದು ಎಕ್ಸೈಟಿಕ್ ಅಂದ್ರೆ ವಿಶಿಷ್ಟವಾದ ಹಣ್ಣುಗಳಿಗೆ ಮುಕ್ತ ಮಾರುಕಟ್ಟೆ, ಓಪನ್ ಮಾರ್ಕೆಟ್ ಇರಲ್ಲ. ಇವಾಗ ನೀವು ನಾರ್ಮಲ್ ಆಗಿ ಆಲೂಗಡ್ಡೆನೋ ಟೊಮೆಟೊನೋ ಅಥವಾ ಏನಾದ್ರು ಬೆಳೆದ್ರೆ ಡೈರೆಕ್ಟ್ ಆಗಿ ಎತ್ಕೊಂಡೋಗಿ A P M C market ಹಾಕ್ಬೋದು. ಇವೆಲ್ಲ ಅಲ್ಲಿ A P M C market ಅಲ್ಲಿ ಹಾಕಿದ್ರೆ ಯಾರು ತಗೊಳ್ತಾರೆ ಇದನ್ನ? ಸೊ ಇದನ್ನೆಲ್ಲ ನೀವು ಬೆಳಿಬೇಕು. ಎಕ್ಸೈಟಿಕ್ ಫ್ರೂಟ್ಸ್ ಇವಾಗ ಮೆಕಡೋಮಿಯಾ ಆಗಿರ್ಬೋದು. ಸೊ ಅದನ್ನೆಲ್ಲ ಬೆಳಿಬೇಕಂದ್ರೆ ನಿಮ್ಮ ಮಾರ್ಕೆಟ್ ಅನ್ನು ನೀವು ರಿಸರ್ಚ್ ಮಾಡ್ಕೋಬೇಕು. ಬಿಗ್ ಬ್ಯಾಸ್ಕೆಟ್, ರಿಲಯನ್ಸ್, ಸೊ ಈ ಥರದನ್ನೆಲ್ಲ ನೀವು ರಿಸರ್ಚ್ ಮಾಡಿ ಯಾವಾಗ ನೀವು ಅದು ಮಾರ್ಕೆಟ್ ಪಕ್ಕ ಅನ್ಸುತ್ತೋ ಅಥವಾ ಬೈ ಪ್ರಾಡಕ್ಟ್ಸ್ ಇದೆ ಅನ್ಸುತ್ತೋ ಅವಾಗ ನೀವು ಬೆಳಿಬೇಕಾಗುತ್ತೆ. ಸೊ ಎಲ್ಲದಕ್ಕಿಂತ ಸಿಂಪಲ್ ಸೊಲ್ಯೂಷನ್ ಏನ್ ಗೊತ್ತಾ, ಒಂದು ಎಕರೆನ ಮಿನಿಮಮ್ ಅದ್ ನಿಮ್ಮ ಹತ್ರ ಎಷ್ಟು ಜಾಗ ಇದೆಯೋ ಅಷ್ಟನ್ನ ಒಂದು ನಾಲ್ಕು ಭಾಗ ಮಾಡಿ ನಾಲ್ಕು ವಿವಿಧ ಬೆಳೆಗಳನ್ನ ಬೆಳೀರಿ. ಸೊ ಅವಾಗ ಒಂದು ರೇಟ್ ಬಿದ್ರೂ ಕೂಡ ಇನ್ನೊಂದು ರೇಟ್ ಹಿಡಿಯುತ್ತೆ. ಸೊ ಇದು ಈ ಡ್ರ್ಯಾಗನ್ ಫ್ರೂಟ್ ರೇಟ್ ಬೀಳೋದಕ್ಕೆ ಲೈಕ್ ಫಸ್ಟ್ ವರ್ಷದಲ್ಲಿ ಮಾಡಿರೋರು ಹತ್ತಿಪ್ಪತ್ತು ಲಕ್ಷ ಎಕರೆಗೆ ಮಾಡಿದ್ದಾರೆ. ಎಲ್ಲ ಯಾವಾಗ ಮಾಡಿದ್ರು, ಮೂರನೇ ವರ್ಷದಲ್ಲಿ ಮಾಡಿದ್ರು. ಮೂರನೇ ವರ್ಷದಿಂದ ಇವಾಗೆಲ್ಲ ಕೂಡ ರೇಟ್ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಕಿತ್ತಾಕ್ತಿದ್ದಾರೆ. ಸೊ ಏನೇ ಒಂದು ಮಾಡೋಕ್ ಮೊದಲು ಪ್ರಾಪರ್ ರಿಸರ್ಚ್ ಅನ್ನ ಮಾಡಿ, ಅದಕ್ಕೆ ಓಪನ್ ಮಾರ್ಕೆಟ್ ಇದೆಯಾ ಇಲ್ವಾ, ಅಂದ್ರೆ ಮುಕ್ತ ಮಾರುಕಟ್ಟೆ ಇದೆಯಾ ಇಲ್ವಾ ಅಂತ, ಅಂಡ್ ಅದಕ್ಕೆ ಬೈ ಪ್ರಾಡಕ್ಟ್ಸ್ ಇದೆಯಾ ಇಲ್ವಾ ಅಂತ. ಅವೆಲ್ಲ ಇದ್ರೂ ಕೂಡ ಒಂದು ಎಕರೆನ ನಾಲ್ಕು ಭಾಗ ಮಾಡಿ ನಾಲ್ಕು ಬೆಳೆಗಳನ್ನ ಪ್ಲಾನ್ ಮಾಡ್ಕೊಳ್ಳಿ.